ಭಟ್ಟಂಗಿಗಳಲ್ಲೇ ಮಹಾ ಭಟ್ಟಂಗಿ ಆಂಕರ್ ಸರ್ಕಾರಿ ಸ್ವಾಮ್ಯದ ಟಿವಿ ಚಾನೆಲ್ಗೆ ಹೋದ್ರೆ ಪರಿಸ್ಥಿತಿ ಹೇಗಾಗಬಹುದು? ಖಾಸಗಿ ಚಾನೆಲ್ನಲ್ಲೇ ಆಳೋರಿಗೆ ಮುಜುಗರ ಆಗುವಷ್ಟು ಅವರನ್ನ ವಿನಾಕಾರಣ ಹೊಗಳ್ತಾ ಇದ್ದ ಆಂಕರ್ ಇನ್ನು ಸರ್ಕಾರಿ ಸಂಸ್ಥೆಯ ಚಾನೆಲ್ನಲ್ಲಿ ಇದ್ರೆ ಏನ್ ಮಾಡ್ಬೋದು? ಮೊದಲೇ ಸರ್ಕಾರದ ಮುಖವಾಣಿ, ವಿಪಕ್ಷದ ಧ್ವನಿ ಅಡಗಿಸುವ ಚಾನೆಲ್ ಅಂತಾನೆ ಗುರುತಿಸಲ್ಪಡುವ ಆ ಚಾನೆಲ್ನಲ್ಲಿ ಈ ಅಗ್ರಗಣ್ಯ ಭಟ್ಟಂಗಿ ಹೋಗ್ ಕೂತ್ರೆ ಆ ಚಾನೆಲ್ ತುತ್ತೂರಿಯಲ್ಲೇ ಮಹಾ ತುತ್ತೂರಿ ಆಗ್ಲಿದ್ಯಾ? ಈತ ಈಗ ಹೇಳ್ತಿರೋ ಸುಳ್ಳುಗಳು, ಹರಡ್ತಿರೋ ದ್ವೇಷ ಸಾಕಾಗಿಲ್ಲ ಅಂತ ಸರ್ಕಾರಿ ಚಾನೆಲ್ನಲ್ಲಿ ಹೋಗಿ ಮತ್ತಷ್ಟು ಸುಳ್ಳು ದ್ವೇಷವನ್ನ ಹರಡಬಹುದು. ಆಜ್ತಕ್ನಲ್ಲಿರುವ ಖ್ಯಾತ ಭಟ್ಟಂಗಿ ಆಂಕರ್ Sudhir Chaudhary ಬಹಳ ಬೇಗ ದೂರದರ್ಶನಕ್ಕೆ ಶಿಫ್ಟ್ ಆಗ್ಲಿದ್ದಾರೆ ಅನ್ನೋ ಸುದ್ದಿ ಬೆನ್ನಲ್ಲೇ ಎದ್ದಿರುವ ಪ್ರಶ್ನೆಗಳಿವು. ದೂರದರ್ಶನ ಚಾನೆಲ್ ಅನ್ನ ನಡೆಸುವ ಪ್ರಸಾರ ಭಾರತಿಯನ್ನ ಸಂಸತ್ತಿನ ಕಾಯ್ದೆ ಅನ್ವಯ ಒಂದು ಸ್ವಾಯತ್ತ ಪ್ರಸಾರ ಸಂಸ್ಥೆಯಾಗಿ ಸ್ಥಾಪಿಸಲಾಗಿದ್ದರೂ ಅದು ನಡೆಯೋದು ಭಾರತ ಸರ್ಕಾರ ನಡೆಸ್ತಿರೋರು ಹೇಳಿದ ಹಾಗೇನೆ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ, ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಆ ಪಕ್ಷದ ಹಾಗೂ ಸರ್ಕಾರದ ಮುಖವಾಣಿಯಾಗಿನೇ ದೂರದರ್ಶನ ಬಹುತೇಕ ಈವರೆಗೂ ನಡ್ಕೊಂಡು ಬಂದಿದೆ. ಈ ಹಿಂದಿನ ಕಾಂಗ್ರೆಸ್ ಸರ್ಕಾರಗಳಲ್ಲೂ ಅದು ಹಾಗೇ ಇತ್ತಾದ್ರೂ ಮೋದಿಜಿ ಸರ್ಕಾರ ಬಂದ ಮೇಲೆ ಈ ದೂರದರ್ಶನ ಈಗ ಸಂಪೂರ್ಣವಾಗಿ ಮೋದಿ ಸರ್ಕಾರದ ತುತ್ತೂರಿಯಾಗಿ ವಿಪಕ್ಷದ ಧ್ವನಿಯನ್ನ ಸಂಪೂರ್ಣವಾಗಿ ಅಡಗಿಸುವ ಚಾನೆಲ್ ಅಂತಾನೆ ಹೆಸರು ಪಡೆದಿದೆ. ಅಂತಹ DD News channel ಕಳೆದ ವರ್ಷ ಏಪ್ರಿಲ್ನಲ್ಲಿ ತನ್ನ ಲೋಗೋವನ್ನ ಸಂಪೂರ್ಣ ಕೇಸರಿ ಮಾಡಿಕೊಂಡು ಹೊಸ ಲೋಗೋ ಅಂತ ಅನಾವರಣ ಮಾಡಿತ್ತು. ಈಗ ಡಿಡಿ ನ್ಯೂಸ್ ಸಂಪೂರ್ಣ ಹೊಸ ಆಕರ್ಷಕ ಅವತಾರದಲ್ಲಿ ನಿಮ್ ಮುಂದೆ ಬರ್ತಿದೆ ಅಂತ ಹೇಳಿತ್ತು. ಅದರ ಸ್ಟುಡಿಯೋ ಹಾಗೂ ತಾಂತ್ರಿಕತೆಗೂ ಆಧುನಿಕ ಆಕರ್ಷಕ ಸ್ಪರ್ಶ ನೀಡಲಾಗಿತ್ತು. ಈಗ ಈ ಕೇಸರೀಕರಣಗೊಂಡ ಸರ್ಕಾರಿ ಚಾನೆಲ್ಗೆ ಭಟ್ಟಂಗಿ Sudhir Chaudhary ಸೇರುವ ಸುದ್ದಿ ಬಂದಿದೆ. ಈಗ ಬಂದಿರೋ ವರದಿಗಳ ಪ್ರಕಾರ Sudhir Chaudhary ಡಿಡಿಗೆ ಪೂರ್ಣಕಾಲಿಕ ಉದ್ಯೋಗಿಯಾಗಿ ಸೇರ್ತಿಲ್ಲ, ಪ್ರತಿದಿನ ಸಂಜೆ 2 ಗಂಟೆಗಳ ಕಾರ್ಯಕ್ರಮ ಮಾಡಿಕೊಡುವ ಒಪ್ಪಂದ ಮಾಡಿಕೊಂಡಿದ್ದಾರೆ. ಕಳೆದ ಡಿಸೆಂಬರ್ ಹಾಗೂ ಈ ಮಾರ್ಚ್ ತಿಂಗಳಲ್ಲಿ Sudhir Chaudhary ಪ್ರಸಾರ ಭಾರತಿಗೆ ಭೇಟಿ ನೀಡಿದ್ರು. ಆಗ ಸಿಇಒ ಗೌರವ್ ದ್ವಿವೇದಿ ಹಾಗೂ ಅಧ್ಯಕ್ಷ ನವನೀತ್ ಸೆಹಗಲ್ ಜೊತೆ ಸುಧೀರ್ ಮಾತುಕತೆ ನಡೆಸಿದ್ರು. ಈಗ ಅವರು ಡಿಡಿ ಜೊತೆ ಒಪ್ಪಂದ ಫೈನಲ್ ಮಾಡಿಕೊಂಡಿರುವ ಸುದ್ದಿ ಬಂದಿದೆ. ಅವರಿಗಾಗಿ ಪ್ರತ್ಯೇಕ ಕ್ಯಾಬಿನ್, ಅವರ ತಂಡಕ್ಕೆ ಪತ್ರಕರ್ತರ ನೇಮಕ ಇತ್ಯಾದಿ ಪ್ರಕ್ರಿಯೆಗಳು ಶುರುವಾಗಿದೆ ಅಂತ ನ್ಯೂಸ್ ಲಾಂಡ್ರಿ ವರದಿ ಮಾಡಿದೆ. ಅವರು ಮಾರ್ಚ್ ಅಂತ್ಯಕ್ಕೆ ಡಿಡಿಗೆ ಬರಲಿದ್ದಾರೆ. ಅವರಿಲ್ಲಿ ಏನ್ ಮಾಡಲಿದ್ದಾರೆ ಅನ್ನೋದು ಏಪ್ರಿಲ್ ಮೊದಲ ವಾರ ಬಹಿರಂಗವಾಗಲಿದೆ ಅಂತ ಪ್ರಸಾರ ಭಾರತಿ ಅಧಿಕಾರಿಯೊಬ್ಬರು ನ್ಯೂಸ್ ಲಾಂಡ್ರಿಗೆ ಹೇಳಿದ್ದಾರೆ. ಸುಧೀರ್ ಚೌಧರಿಗೆ ವಾರ್ಷಿಕ 14 ಕೋಟಿಗೂ ಹೆಚ್ಚಿನ ಪ್ಯಾಕೇಜ್ ನೀಡಲಾಗ್ತಿದೆ ಅಂತ ಈ ಹಿಂದೆ ವರದಿಯಾಗಿತ್ತು. ಈಗಿನ ಸುದ್ದಿಗಳ ಪ್ರಕಾರ ಅದು ಇನ್ನೂ ಹೆಚ್ಚಿರುವ ಸಾಧ್ಯತೆಯೂ ಇದೆ. ಜೊತೆಗೆ ಈ ಪ್ಯಾಕೇಜ್ನ ಮೊತ್ತವನ್ನ ಡಿಡಿ ನೇರವಾಗಿ ಕೊಡ್ತಿಲ್ಲ, ಮೂರನೇ ಸಂಸ್ಥೆಯೊಂದು ಸುಧೀರ್ ಅವರ ಈ ಕಾರ್ಯಕ್ರಮದ ಸಂಪೂರ್ಣ ವೆಚ್ಚವನ್ನ ಭರಿಸಲಿದೆ ಅಂತ ತಿಳಿದು ಬಂದಿದೆ. ಸುಮಾರು ಒಂದು ದಶಕ ಜಿ ನ್ಯೂಸ್ ಬಳಗದ ಪ್ರಧಾನ ಸಂಪಾದಕರಾಗಿದ್ದ ಸುಧೀರ್ 2022ರ ಜೂನ್ನಲ್ಲಿ ಆಜ್ ತಕ್ ಸೇರಿದ್ರು. ಅಲ್ಲಿ ಅವರು ನಡೆಸುವ black and white prime time ಕಾರ್ಯಕ್ರಮ ಖ್ಯಾತಿ ಪಡೆದಿದೆ. ಈ ಕಾರ್ಯಕ್ರಮ ಸುಳ್ಳು ಹಾಗೂ ದ್ವೇಷ ಹರಡುವ ಕಾರ್ಯಕ್ರಮವಾಗಿಯೂ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ನಿರೂಪಕರಾಗಿ Sudhir Chaudhary ಹಲವು ಬಾರಿ ವಿವಾದವನ್ನ ಸೃಷ್ಟಿ ಮಾಡಿಕೊಂಡಿದ್ರು. ಸೆಪ್ಟೆಂಬರ್ 2023ರಲ್ಲಿ ಆಜ್ ತಕ್ ಸುದ್ದಿವಾಹಿನಿಯ ಕಾರ್ಯಕ್ರಮದಲ್ಲಿ ಕೋಮು ಸಾಮರಸ್ಯ ಧಕ್ಕೆ ಆರೋಪದಲ್ಲಿ ಕರ್ನಾಟಕ ಪೊಲೀಸರು ಅವರ ವಿರುದ್ಧ ಪ್ರಕರಣ ದಾಖಲಿಸಿದ್ರು. ಕಳೆದ ಜನವರಿಯಲ್ಲಿ ಬುಡಕಟ್ಟು ಸಮುದಾಯದ ವಿರುದ್ಧ ಹೇಳಿಕೆ ನೀಡಿದ ಆರೋಪದ ಮೇಲೆ ಜಾರ್ಖಂಡ್ನಲ್ಲಿ Sudhir Chaudhary ವಿರುದ್ಧ ಎಸ್ಸಿ/ಎಸ್ಟಿ ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗಿತ್ತು. ಜಾರ್ಖಂಡ್ ಹೈಕೋರ್ಟ್ ಅವರಿಗೆ ಪ್ರಕರಣದಲ್ಲಿ ರಿಲೀಫ್ ನೀಡಿತ್ತು. 2012ರಲ್ಲಿ ಉದ್ಯಮಿ ನವೀನ್ ಜಿಂದಾಲ್ ಅವರ ಸಂಸ್ಥೆಗೆ ಸಂಬಂಧಿಸಿದ ಹಗರಣದ ಸುದ್ದಿ ಹಾಕದೇ ಇರೋಕೆ 100 ಕೋಟಿ ರೂಪಾಯಿ ಬೇಡಿಕೆ ಇಟ್ಟ ಪ್ರಕರಣದಲ್ಲಿ ಬಂಧಿತರಾಗಿದ್ದ ಸುಧೀರ್ ಚೌಧರಿಗೆ ರಾಜಧಾನಿ ದಿಲ್ಲಿಯಲ್ಲಿ ತಿಹಾಡಿ ಚೌಧರಿ ಅಂದ್ರೆ ತಿಹಾರ್ ಜೈಲಿಗೆ ಹೋಗಿ ಬಂದವನು ಅನ್ನೋ ಅಡ್ಡ ಹೆಸರಿದೆ. ಮೋದಿಜಿಯನ್ನ ವಿನಾಕಾರಣ ಹೊಗಳುತ್ತಲೇ ಇರೋದು, ವಿಪಕ್ಷವನ್ನ ವಿನಾಕಾರಣ ಟೀಕಿಸೋದು, ಸರ್ಕಾರಕ್ಕೆ ಯಾವುದೇ ಪ್ರಶ್ನೆ ಕೇಳದೆ ಇರೋದು, ಸರ್ಕಾರಕ್ಕೆ ಕೇಳಬೇಕಾದ ಪ್ರಶ್ನೆಗಳನ್ನ ವಿಪಕ್ಷಕ್ಕೆ ಕೇಳೋದು, ಹಸಿ ಹಸಿ ಸುಳ್ಳು ಹೇಳೋದು, ಸತ್ಯವನ್ನ ತಿರುಚೋದು, ದ್ವೇಷ ಹರಡೋದು, ಬಿಜೆಪಿ IT cell ಹರಡುವ ಸುಳ್ಳುಗಳನ್ನೇ ಪ್ರೈಮ್ ಟೈಮ್ ಸುದ್ದಿಯಾಗಿ ತೋರಿಸೋದು, ಇವು Sudhir Chaudhary ಕಾರ್ಯಕ್ರಮದ ಹೈಲೈಟ್ಸ್. ಇಂತಹ Sudhir Chaudhary ಈಗ ನೇರವಾಗಿ ಸರ್ಕಾರಿ ಸ್ವಾಮ್ಯದ ಅಂದ್ರೆ ಮೋದಿಜಿ ಸ್ವಾಮ್ಯದ ಚಾನೆಲ್ನ ಪ್ರೈಮ್ ಟೈಮ್ ಆಂಕರ್ ಆದ್ರೆ ಪರಿಸ್ಥಿತಿ ಹೇಗಾಗಲಿದೆ ಅಂತ ಊಹೆ ಮಾಡೋದೇ ಕಷ್ಟ. ಒಂದಂತೂ ಸ್ಪಷ್ಟ, ಡಿಡಿಯಲ್ಲಿ ಸುಧೀರ್ ಕೇಳಿದ ಸೌಲಭ್ಯ, ಸಿಬ್ಬಂದಿ, ಸ್ವಾತಂತ್ರ್ಯ ಎಲ್ಲವೂ ಸಿಗಲಿದೆ. ಅವರ ಕಾರ್ಯಕ್ರಮಗಳ ಬಗ್ಗೆ ಅವರೇ ಫೈನಲ್ ಅಥಾರಿಟಿ ಆಗಿರ್ತಾರೆ. ಹೇಗೂ ಅವರು ಮೋದಿಜಿ ಹಾಗೂ ಅವರ ಸರ್ಕಾರಕ್ಕೆ ಮುಜುಗರವಾಗುವ ಏನನ್ನೂ ಮಾಡೋದ್ರ ಬಗ್ಗೆ ಕನಸು ಮನಸಲ್ಲೂ ಊಹಿಸಲ್ಲ ಅನ್ನೋದು ಎಲ್ರಿಗೂ ಚೆನ್ನಾಗೇ ಗೊತ್ತಿದೆ. ಉಳಿದಂತೆ ಅವರು ಏನ್ ಬೇಕಾದ್ರೂ ಮಾಡಿ ಡಿಡಿ ಚಾನೆಲ್ನ ಖ್ಯಾತಿ ಹೆಚ್ಚಿಸ್ಲಿ ಅನ್ನೋದು ಪ್ರಸಾರ ಭಾರತಿಯ ಉದ್ದೇಶ. ಸುಧೀರ್ಗೆ ಡಿಡಿ ಚಾನೆಲ್ನಲ್ಲಿ ಕೆಂಪು ಹಾಸು ಹಾಕಿ ಸ್ವಾಗತಿಸ್ತಾ ಇರೋದು ಅಲ್ಲಿನ ಹಾಲಿ ಸಿಬ್ಬಂದಿಗಳ ಕಣ್ಣು ಕೆಂಪಾಗಿಸಿದೆ. ಆದ್ರೆ ಅವರು ಏನೂ ಮಾಡೋಕಾಗದ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾರೆ. ಸುಧೀರ್ ಒಂದು ಕೋಣೆ ಬೇಕು ಅಂತ ಕೇಳಿದ್ರೆ ಒಂದಿಡೀ ಮಹಡಿಯನ್ನೇ ಅವರಿಗೆ ಬಿಟ್ಕೊಡ್ಲಾಗ್ತಿದೆ. ಹೀಗೆ ಈ ಹಿಂದೆ ಎಂದೂ ಆಗಿರ್ಲಿಲ್ಲ. ಅವರಿಲ್ಲಿ ಬಂದು ಏನ್ ಮಾಡ್ತಾರೆ ಅಂತ ನೋಡೋಣ ಅಂತ ಒಬ್ಬರು ನ್ಯೂಸ್ ಲಾಂಡ್ರಿಗೆ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.